Hi friends, welcome to my channel. ನಾನು ನಿಮ್ಮ Chethana Gururaj. ಇವತ್ತು ನಾನು ನಿಮಗೆ ಇಡ್ಲಿ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಏನಪ್ಪ ಇಡ್ಲಿಲಿ ಏನು ಸ್ಪೆಷಲು ಅಂತ ಅನ್ಕೋಬೇಡಿ, ಈ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ನಾವಿಲ್ಲಿ ಒಂದು ಲೋಟ ಅಷ್ಟು ನಾವು ಉದ್ದಿನ ಕಾಳು ತೊಗೊಂಡಿದ್ದೀವಿ. ಅದಕ್ಕೆ ಒಂದು 2 ಸ್ಪೂನಷ್ಟು ಮೆಂತ್ಯ ಕಾಳು ಹಾಕ್ಕೊಂಡಿದ್ದೀವಿ. ಇಲ್ಲಿ ನಾವು ರೇಷನ್ ಅಕ್ಕಿ ತೊಗೋತಿದ್ದೀವಿ. ಒಂದು ಲೋಟಕ್ಕೆ 3 ಲೋಟ ಅಕ್ಕಿ ಹಾಕೋತಾ ಇದ್ದೀವಿ, ಸೇಮ್ ಲೋಟದಲ್ಲಿ ಮೆಷರ್ಮೆಂಟು. ನೋಡಿ, ರೇಷನ್ ಅಕ್ಕಿ ಬಿಟ್ಟರೆ ಬೇರೆ ಏನೂ ಹಾಕಿಲ್ಲ ನಾವು ಇದಕ್ಕೆ. ಯಾವುದೇ ಮಲ್ಲಿಗೆ ಅಕ್ಕಿ ಆಗಿರ್ಬೋದು, ಕುಸ್ಲಕ್ಕಿ ಇರ್ಬೋದು, ಸಬ್ಬಕ್ಕಿ ಇರ್ಬೋದು, ಏನೂ ಹಾಕಿಲ್ಲ. ನೋಡಿ, ಎಲ್ಲನೂ ಕೂಡ ನೀಟಾಗಿ ತೊಳ್ಕೊತಾ ಇದ್ದಾರೆ. ಅದ್ರದ್ದು ಪೌಡ್ರೆಲ್ಲ ಹಾಕಿ ಮಾಡಿರ್ತಾರಲ್ವ ಕಾಳು, ಹಾಗಾಗಿ ಏನೇ ಆದರೂ ನಾವು ಚೆನ್ನಾಗಿ ನೀಟಾಗಿ ತೊಳ್ಕೊಬೇಕು. ಇದನ್ನು ಒಂದೆರಡು ಸಲ ಅಮ್ಮ ನೀಟಾಗೆ ತೊಳ್ಕೊತಾ ಇದ್ದಾರೆ, ಉದ್ದಿನ ಕಾಳಾಗಿರ್ಬೋದು ಇಲ್ಲ ಅಕ್ಕಿ ಕೂಡ. ನೋಡಿ, ಇವಾಗ ನೆನೆಸಿಡ್ತಾ ಇದ್ದಾರೆ. ಈ ಅಕ್ಕಿನೂ ಕೂಡ ಚೆನ್ನಾಗಿ ನಾವು ಕೈಯಲ್ಲಿ ಕಿವುಂಚಿ ನೀಟಾಗಿ ತೊಳಿಬೇಕು. ಯಾವುದೇ ಆದರೂ ಅಷ್ಟೇ, ಅಕ್ಕಿ ಕಾಳೆಲ್ಲ ಈ ಥರ ತೊಳೆಯೋದ್ರಿಂದ ಅದರಲ್ಲಿ ಪೌಡ್ರೆಲ್ಲ ಹಾಕಿರ್ತಾರಲ್ಲ, ಹಾಗಾಗಿ ಅದು ನೀಟಾಗಿ ಹೋಗುತ್ತೆ. ಒಂದೆರಡು ಸಲ ನಾವು ಈ ಥರ ತೊಳ್ಕೊಳ್ಳೋದ್ರಿಂದ ನೀಟಾಗಿ ಆಗುತ್ತೆ. ಇದು ನಾವು ರೇಷನ್ ಕಾಳು ಅಕ್ಕಿ ಬಿಟ್ಟು ಬೇರೆ ಏನೂ ಹಾಕ್ತಾಯಿಲ್ಲ ನಾವು. ಅದಕ್ಕೆ ನಾನು ಹೇಳ್ತಾ ಇರೋದು, ಇದರಲ್ಲಿ ಸ್ಪೆಷಲ್ ಏನಪ್ಪ ಅಂದರೆ ಇದೇ ಸ್ಪೆಷಲ್. ನಾವು ರೇಷನ್ ಅಕ್ಕಿ ಬಿಟ್ಟು ಬೇರೆ ಏನೂ ಹಾಕಿಲ್ಲ ನಾವು. ತುಂಬಾ ಚೆನ್ನಾಗಿ ಬರುತ್ತೆ ಈ ಅಕ್ಕಿ ನಾವು ಈ ಥರ ಮಾಡೋದ್ರಿಂದ. ನೋಡಿ, ಈ ಪ್ರೊಸೆಸರ್ ನೋಡಿಕೊಂಡು ನೀವು ಮಾಡಿ, ತುಂಬಾ ಚೆನ್ನಾಗಾಗುತ್ತೆ. ಇವಾಗ ನೆನೆಸಿಟ್ಕೊಂಡಿದ್ದಾರೆ. ನಾವು ಇದನ್ನು ಬಿಸಿಲು ಕಾಲದಲ್ಲಿ ಮಾಡಿದಾಗ ಜಾಸ್ತಿ ಬೇಗ ನೆನೆಸ್ಬೇಡಿ, ಸ್ವಲ್ಪ ಸಂಜೆ ಅಂದರೆ 3 ಗಂಟೆ ಹಂಗೆ ನೆನೆಸಿ ಸಾಕು, ಇಲ್ಲ 2 ಗಂಟೆ ಹಂಗೆ ನೆನೆಸಿ. ನಾವು ನೆನೆಸಿ ಇಟ್ಟಿರ್ತೀವಲ್ವ, ಅದು ನೆಂದಿರುತ್ತೆ ಮಧ್ಯಾಹ್ನ. ನಾವಿನ್ನೇನು ಅರ್ಧ ಗಂಟೆ ನಾವು ರುಬ್ಬೋ ಟೈಮ್ಗೆ ನಾವು ನೋಡಿ ಎಲ್ಲ ಚೆನ್ನಾಗಿ ನೆಂದಿದೆ. ಅರ್ಧ ಗಂಟೆ ಮುಂಚೆ ರುಬ್ಬಕ್ಕಿಂತ ಮುಂಚೆ ನಾವು ಇಲ್ಲಿ ಅವಲಕ್ಕಿ ನೆನೆಸ್ಕೊತಾ ಇದ್ದೀವಿ. ನೋಡಿ, ಫಸ್ಟು ಚೆನ್ನಾಗಿ ಉದ್ದಿನ ಕಾಳನ್ನ ರುಬ್ಕೊಂಡಿದ್ದಾರೆ. ಯಾವುದಾದ್ರೂ ಅಷ್ಟೇ, ಫಸ್ಟು ನೀರು ಹಾಕೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ರುಬ್ಕೊಂಡು ಆಮೇಲೆ ನೀರು ಹಾಕ್ಕೊಳ್ಳಿ. ಗಟ್ಟಿಯಾಗಿ ಆಡಿಸ್ಕೋಬೇಕು. ಫಸ್ಟು ಉದ್ದಿನ ಕಾಳು ರುಬ್ಬ ಮೇಲೆ ನಾವು ಅಕ್ಕಿ ಹಾಕೋಬೇಕು. ಎರಡು ಜೊತೆಗೆ ರುಬ್ಬೇಡಿ. ನೀಟಾಗಿ ಉದ್ದಿನ ಕಾಳನ್ನ ಚೆನ್ನಾಗಿ ರುಬ್ಬಿದಷ್ಟು ನಿಮಗೆ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಫಸ್ಟ್ ಅದನ್ನು ರುಬ್ಬಿಟ್ಕೊಂಡ್ಮೇಲೆ ಅಕ್ಕಿ ರುಬ್ಕೊಂಡಿದ್ದಾರೆ. ಅದನ್ನು ಕೂಡ ಗಟ್ಟಿಯಾಗಿ ರುಬ್ಕೊಂಡಿದ್ದಾರೆ. ನೋಡಿ, ನೀಟಾಗಿ ಗಟ್ಟಿಯಾಗಿ ರುಬ್ಕೋಬೇಕು. ನೋಡಿ, ಅದನ್ನು ಮುಚ್ಚಿಟ್ಟಿದ್ದೀವಿ. ಬೆಳಗ್ಗೆ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ. ನಾನು ಬರೋಷ್ಟಿಗೆ ಅಮ್ಮ ನೀಟಾಗಿ ಕ್ಲೀನ್ ಮಾಡಿದ್ರು ಬೆಳಗ್ಗೆನೇ ಬೇಗ ಎದ್ದು, ಯಾಕಂದರೆ ತುಂಬಾ ಉಬ್ಬಿತ್ತದು. ಅದಕ್ಕೋಸ್ಕರ 2 ಪಾತ್ರೆಯಲ್ಲಿ ಹಾಕಿ ಇಟ್ಟು ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದಾರೆ. ನೋಡಿ, ನಾವು ಮಾಡಿದ ಅರ್ಧ ಇತ್ತು, ಇವಾಗ ಎಷ್ಟು ಫುಲ್ ಆಗಿದೆ ಅಂತ. ಫುಲ್ ಉಬ್ಬಿತ್ತು, ತುಂಬಾ ಚೆನ್ನಾಗಾಗಿತ್ತು ಇಡ್ಲಿ ಮಾತ್ರ. ತುಂಬಾ ಸಾಫ್ಟಾಗಿರುತ್ತೆ ಇದು ಇಡ್ಲಿ. ನೋಡಿ, ನಿಮ್ಮ ಮುಂದೆನೇ ನಾವು ಮಾಡಿರೋದು, ಬೇರೆ ಯಾವ ಥರನೂ ಹಾಕಿಲ್ಲ. ಅಕ್ಕಿ ಇರ್ಬೋದು, ಇದು ಅಷ್ಟರಲ್ಲೇ ಮಾಡಿರೋದು ನಾವು. ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಗಟ್ಟಿಯಾಗಿ ನಾವು ಆಡಿಸ್ಕೋಬೇಕು. ತುಂಬ ತೆಳ್ಳಗೆ ಆಡಿಸ್ಕೊಂಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ, ನೀರು ನೀರು ಥರ ಆಗ್ಬಿಡುತ್ತೆ ಇಡ್ಲಿ. ಅಂದರೆ ಸ್ವಲ್ಪ ಏನು ಗಂಜಿ ಗಂಜಿ ಥರ ಆಗ್ಬಿಡುತ್ತೆ. ಈ ಥರ ಮಾಡ್ಕೊಳ್ಳಿ ಸ್ವಲ್ಪ ಗಟ್ಟಿಯಾಗಿ, ನಮಗೆ ತುಂಬಾ ಚೆನ್ನಾಗಿ ಬರುತ್ತೆ. ಎಷ್ಟು ಕಲರ್ಫುಲ್ಲಾಗಿ ವೈಟಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ನಾವು ಯಾವುದೇ ಥರ ಬೇರೆ ಅಕ್ಕಿ ಹಾಕಿಲ್ಲ. ಹೇಳ್ಬೋದು ನಮಗೆ ಆ ಅಕ್ಕಿ ಹಾಕಿದ್ರೆ ಈ ಅಕ್ಕಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂತ, ಬಟ್ ಇಷ್ಟೇ ಹಾಕ್ಕೊಂಡು ಮಾಡಿ ಎಷ್ಟು ರುಚಿಯಾಗಿರುತ್ತೆ ಅಂತ. ನನಗಂತೂ ತುಂಬಾ ಇಷ್ಟ ನಮ್ಮ ಮನೆ ಇಡ್ಲಿ ಮಾಡೋದಂತೂ. ನಮ್ಮಮ್ಮ ತುಂಬಾ ಚೆನ್ನಾಗಿ ಇಡ್ಲಿ ಮಾಡ್ತಾರೆ, ತುಂಬಾ ಸಾಫ್ಟಾಗಿ ಆಗುತ್ತೆ. ಮತ್ತು ಎಷ್ಟೇ ತಿಂದರೂ ಹೊಟ್ಟೆ ತುಂಬಲ್ಲ ಇದು, ತುಂಬಾ ಸಾಫ್ಟ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಅನಿಸುತ್ತೆ. ಇವಾಗ ಹಬೆಲಿ ಇಡ್ತಾ ಇದ್ದಾರೆ ನೋಡಿ. ಈ ಥರ ಹಾಕ್ಕೊಂಡು ನೀಟಾಗಿ ಹಬೆಲಿ ಇಡ್ತಾ ಇದ್ದಾರೆ. ಫಸ್ಟು ನೀರನ್ನ ಸ್ವಲ್ಪ ಬಿಸಿ ಇಟ್ಮೇಲೆ ನಾವು ಇಡೋದ್ರಿಂದ ಬೇಗ ಆಗುತ್ತೆ. ನೋಡಿ ಎಷ್ಟು ಬಿಸಿ ಬಿಸಿಯಾಗಿರೋ ಇಡ್ಲಿ ರೆಡಿಯಾಗಿದೆ ಅಂತ. ಸ್ವಲ್ಪ ನೀರು ಕೈ ಮಾಡ್ಕೊಂಡು ನೋಡಿ, ಸಾಫ್ಟಾಗಿರುತ್ತೆ, ಅದು ಕೈಗೆ ಅಂಟಬಾರ್ದು, ಆವಾಗ ನೀಟಾಗಿ ಬೆಂದಿದೆ ಅಂತ. ಈ ಟೈಮಲ್ಲಿ ನಾವು ಎತ್ತಿಟ್ಕೋಬೇಕು, ಕೈಗೆ ಅಂಟಿಲ್ಲ ಅಂದಾಗ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ, ಎಷ್ಟು ಈಸಿಯಾಗಿ ಬರುತ್ತೆ, ಸ್ವಲ್ಪನೂ ಕಚ್ಕೊಳ್ಳಲ್ಲ, ನೀಟಾಗಿ ಬರುತ್ತೆ, ಅಂಟ್ಕೊಳ್ಳಲ್ಲ ಜಾಸ್ತಿ. ನೀಟಾಗಿ ಹದವಾಗಿ ಬೆಂದಿದ್ರೆ ಈ ಥರ ನೀಟಾಗಿ ಸಾಫ್ಟಾಗಿ ಬರುತ್ತೆ. ಎಷ್ಟು ಕಲರ್ಫುಲ್ಲಾಗಿ ವೈಟಾಗಿ ಕಾಣಿಸ್ತಿದೆ ನೋಡಿ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಈ ಥರ ನೀವು ಟ್ರಿಕ್ ಯೂಸ್ ಮಾಡಿ ಮಾಡೋದ್ರಿಂದ ಇಡ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಒಬ್ರೊಬ್ರು ಸಾಫ್ಟಾಗಿ ಬರಲ್ಲ ಅಂತಾರೆ, ನೋಡಿ ಎಷ್ಟು ಸಾಫ್ಟ್ ಇದೆ ಅಂತ ಇಡ್ಲಿ. ಬಿಸಿಲಂತೂ ಇನ್ನೂ ಸಾಫ್ಟ್ ಇತ್ತು, ಸ್ವಲ್ಪ ಆದ್ಮೇಲೆ ಸರಿ ಹೋಗುತ್ತೆ. ಇದು ತುಂಬಾ ಬಿಸಿ ಇತ್ತು, ಬಿಸಿ ಇದ್ದಾಗ ಇಷ್ಟು ಸಾಫ್ಟ್ ಇತ್ತು ನೋಡಿ. ಕೈಯಲ್ಲಿ ಹಿಂಗಂದ್ರೇ ಸಾಕು ಕಟ್ಟಾಗ್ತೈತೆ, ಅಷ್ಟು ಸಾಫ್ಟ್ ಇದೆ. ತುಂಬಾ ಚೆನ್ನಾಗಿತ್ತು ಇಡ್ಲಿ ಮಾತ್ರ. ಮತ್ತು ಹಾಗೆ ತಿನ್ನಿ, ಏನೂ ಹಾಕ್ಕೊಳ್ದೆ ಅಷ್ಟು ರುಚಿಯಾಗಿರುತ್ತೆ ಇಡ್ಲಿ ಮಾತ್ರ, ತುಂಬಾ ಟೇಸ್ಟ್ ಕೊಡುತ್ತೆ. ನೋಡಿ ಎಷ್ಟು ಸಾಫ್ಟ್ ಇದೆ ಅಂತ. ಇದಕ್ಕೆ ನಾವು ಕಾಂಬಿನೇಷನ್ ಆಗಿ ಉದ್ದಿನ ವಡೆ ಮಾಡ್ಕೊಂಡಿದ್ವಿ. ಅಮ್ಮ ಉದ್ದಿನ ಹಿಟ್ಟು ಎತ್ತಿಟ್ಟಿದ್ರು, ಜಾಸ್ತಿ ರುಬ್ಕೊಂಡಿದ್ರು. ಇವಾಗ ಇಡ್ಲಿ ಮಾಡಿದಾಗ ಯಾವಾಗಲೂ ಆಲ್ಮೋಸ್ಟ್ ಈ ಥರ ಮಾಡ್ತಾರೆ. ನಾವುಗಳು ಬಂದಾಗ, ಅವರಿದ್ದಾಗ ಇಡ್ಲಿ ಅಷ್ಟೇ ಮಾಡ್ಕೋತಾರೆ. ನೋಡಿ ಎಷ್ಟು ಸಾಫ್ಟ್ ಇದೆ ಅಂತ. ತೆಳ್ಳಗಿರೋ ಚಟ್ನಿ ಜೊತೆ ಟೇಸ್ಟ್ ಮಾಡಿ ತುಂಬಾ ಚೆನ್ನಾಗಿರುತ್ತೆ ಇಡ್ಲಿ ಮಾತ್ರ. ನಂಗೆ ಹಾಗೆ ತಿನ್ನೋಕ್ಕೂ ಇಷ್ಟ ಇದು, ಅಷ್ಟು ರುಚಿಯಾಗಿರುತ್ತೆ ಇಡ್ಲಿ. ಯಾರು ಇಡ್ಲಿ ಮಾಡ್ಬೇಕಾದ್ರೆ ತುಂಬ ಟ್ರೈ ಮಾಡ್ತಾ ಇರ್ತಾರೆ, ಚೆನ್ನಾಗಿ ಬರ್ತಾಯಿಲ್ಲ ಚೆನ್ನಾಗಿ ಬರ್ತಾಯಿಲ್ಲ ಅಂತ. ಈ ಥರ ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ.
ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಇದನ್ನು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ನಂಗೆ ತಿಳಿಸಿ. ನೆಕ್ಸ್ಟ್ ರೆಸಿಪಿಗಳನ್ನ ನಿಮಗೆ ನಾನು ಶೇರ್ ಮಾಡೋಕ್ಕೆ ಈಸಿ ಆಗುತ್ತೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. Thank you, thanks for watching, bye.